ನಮಸ್ತೆ friends, Lively Mind zero nine, ನಾನು ವರುಣ್. ಆರ್ ಸಿ ಬಿ ಎರಡು ಸಾವಿರದ ಇಪ್ಪತ್ತೈದು ಆರ್ ಸಿ ಬಿಗೆ ಅದೃಷ್ಟದ ವರ್ಷ. ಸುದೀರ್ಘ ಹದಿನೆಂಟು ವರ್ಷಗಳ ನಂತರ I P ಎಲ್ನಲ್ಲಿ ಚಾಂಪಿಯನ್ ಆಗಿ ಹೊರಹೊಮ್ಮಿದ್ದಾರೆ. ಆರ್ ಸಿ ಬಿ ವಿಜಯೋತ್ಸವ ಸಂದರ್ಭದಲ್ಲಿ ನಡೆದ ಒಂದು ದುರ್ಘಟನೆಯಲ್ಲಿ ಸುಮಾರು ಹನ್ನೊಂದು ಮಂದಿ ಮೃತಪಡ್ತಾರೆ. ಅದಾದ ನಂತರ ಆರ್ ಸಿ ಬಿ ಟೀಮ್ ಮಾರಾಟಕ್ಕಿದೆ ಅಂತೇಳಿ ಒಂದು ರೂಮರ್ ಹರಿದಾಡುತ್ತೆ. ಆಗ ಆರ್ ಸಿ ಬಿಯ ಶೇರ್ಗಳು ಸುಮಾರು ನಾಲ್ಕು ಪರ್ಸೆಂಟ್ ಹೈಕ್ ಆಗುತ್ತೆ. ಅದಾದ ಒಂದು ವಾರದ ನಂತರ ಆರ್ ಸಿ ಬಿ ಓನರು ಖುದ್ದು ಅವರೇ ಬಂದು ಆರ್ ಸಿ ಬಿ ಮಾರಾಟಕ್ಕಿಲ್ಲ ಅನ್ನೋ ಒಂದು ಸ್ಟೇಟ್ಮೆಂಟ್ನ ಕೊಡ್ತಾರೆ. ಮೂರು ತಿಂಗಳು ಕಳೆದ ನಂತರ ಇದೀಗ ಆರ್ ಸಿ ಬಿ ಟೀಮ್ ಮಾರಾಟಕ್ಕಿದೆ ಅಂತೇಳಿ ಮತ್ತೆ ರೂಮರ್ ಹರಿದಾಡ್ತಾ ಇದೆ. ಅದಕ್ಕೆ ಪುಷ್ಟಿ ನೀಡುವಂತೆ former I P L chairman Lalit Modi ಅವರು ಎಕ್ಸ್ನಲ್ಲಿ ಒಂದು ಪೋಸ್ಟ್ ಮಾಡಿದ್ದಾರೆ. ಆರ್ ಸಿ ಬಿಗೆ ಸುಮಾರು ನಲವತ್ತು ಮಿಲಿಯನ್ಗೂ ಅಧಿಕ ಫ್ಯಾನ್ ಬೇಸ್ ಇದೆ ಪ್ರಪಂಚದಾದ್ಯಂತ. ಆದರೂ United Spirit owner R C B ಟೀಮ್ನ ಏಂತಕ್ಕೆ ಮಾರಾಟ ಮಾಡ್ತಾ ಇದ್ದಾರೆ ಅಂದರೆ, ಕಳೆದ ಸೀಸನ್ನಲ್ಲಿ ಭಾರತ ಸರ್ಕಾರ I P L ಚೇರ್ಮನ್ಗೆ ಒಂದು ಪತ್ರ ಬರೀತಾರೆ. ಆ ಪತ್ರದಲ್ಲಿ ಏನಿತ್ತು ಅಂದರೆ, ಮದ್ಯ ಮತ್ತು ಟೊಬ್ಯಾಕೊ ಸಂಬಂಧಪಟ್ಟ ಜಾಹೀರಾತುಗಳನ್ನು ಪ್ರಸಾರ ಮಾಡಬಾರದು ಎಂದು ಉಲ್ಲೇಖಿಸಿ ಒಂದು ಭಾರತ ಸರ್ಕಾರ I P ಎಲ್ಗೆ ಮತ್ತು ಬಿ ಸಿ ಸಿ ಐಗೆ ಒಂದು ಪತ್ರ ಬರೆಯುತ್ತೆ. ಅದಾದ ನಂತರ I P ಎಲ್ನಲ್ಲಿ ಮದ್ಯ ಮತ್ತು ಟೊಬ್ಯಾಕೊ ಸಂಬಂಧಪಟ್ಟ ಜಾಹೀರಾತುಗಳನ್ನು ಪ್ರಸಾರ ಮಾಡಿರಲ್ಲ. ಹಾಗಾಗಿ ಆರ್ ಸಿ ಬಿ ಅವರು ಆರ್ ಸಿ ಬಿ ಟೀಮ್ನ ಮಾರಾಟಕ್ಕಿಟ್ಟಿದ್ದಾರೆ. ಏಕೆ ಅಂದರೆ ಆರ್ ಸಿ ಬಿ ಓನರು ಮದ್ಯದ ತಯಾರಿಕಾ ಕಂಪನಿಯಾಗಿದ್ದು, ಮುಂದಿನ ದಿನಗಳಲ್ಲಿ ಅಂದರೆ ಮುಂಬರುವ I P L ಟೂರ್ನಮೆಂಟ್ಗಳಲ್ಲಿ ನಮ್ಮ ಬ್ರ್ಯಾಂಡಿನ ವಸ್ತುಗಳ ಬ್ರ್ಯಾಂಡಿಂಗ್ ಮಾಡಲು ಆಗುವುದಿಲ್ಲ ಎಂದು ಮನಗಂಡ ಹಾಗಾಗಿ ಆರ್ ಸಿ ಬಿ ಟೀಮ್ನ ಮಾರಾಟಕ್ಕೆ ಇಟ್ಟಿದ್ದಾರೆ. ಇದನ್ನು ಪರ್ಚೇಸ್ ಮಾಡೋದಕ್ಕೆ ಅಂತೇಳಿ Serum Institution of India C E O Adar Poonawalla ಅವರು ಫ್ರಂಟ್ ರನ್ನರ್ ಆಗಿದ್ದಾರೆ. ಅವರು ಎಕ್ಸ್ನಲ್ಲಿ ಒಂದು ಟ್ವೀಟ್ ಮಾಡಿದ್ದಾರೆ. ಹಾಗಾಗಿ ಭಾರತೀಯ ಕಂ ಭಾರತ ಮೂಲದ ಒಂದು ಸಂಸ್ಥೆ ಆರ್ ಸಿ ಬಿ ಟೀಮ್ನ ಪರ್ಚೇಸ್ ಮಾಡ್ತಾ ಇದೆ ಅಂತೇಳಿ ಖುಷಿ ಆಗ್ತಾ ಇದೆ. ಮುಂದಿನ ದಿನಗಳಲ್ಲಿ ಏನೇನು ಬದಲಾವಣೆಗಳಾಗತ್ತೆ ಅನ್ನೋದನ್ನು ನೋಡಬೇಕು. ನಿಮಗೆ ಈ ಮಾಹಿತಿ ಇಷ್ಟವಾದಲ್ಲಿ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಮುಂಬರುವ ವೀಡಿಯೋಗಳನ್ನ ಮೊದಲು ನೀವೇ ನೋಡ್ಬೋದು. Thank you.